ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಈ ವ್ಲಾಗಲ್ಲಿ ಎಲ್ಲನೂ ಸ್ವಲ್ಪ ಕ್ಲೀನಿಂಗ್ ವ್ಲಾಗೇ ಇರುತ್ತೆ. ಯಾಕೆಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಸತ್ಯನಾರಾಯಣ ಪೂಜೆ ವ್ಲಾಗ್ ಹಾಕ್ತೀನಿ. ಆದ್ದರಿಂದ ಎಲ್ಲ ಕ್ಲೀನಿಂಗ್ ವ್ಲಾಗು ಎಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಸೇರಿಬಿಟ್ಟು ಒಂದು ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಫಸ್ಟ್ಗೆ ಸ್ಕ್ರೀನುಗಳು, ಬೆಡ್ಶೀಟ್ಸು ಇವೆಲ್ಲ ಇದಾವಲ್ಲ, ಅವನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಬರೋಣ ಅಂತ ಫಸ್ಟ್ಗೆಲ್ಲ ಈ ಕೆಲಸ. ಅದಾದಮೇಲೆ ಮನೆ ಕೆಲಸ ಕ್ಲೀನ್ ಮಾಡೋದು. ನಾನು ಫಸ್ಟೆಲ್ಲ ಬೆಡ್ಶೀಟ್ಸ್ ಏನೇನಿದಾವೆ ಅವನ್ನೆಲ್ಲ ಮಿಷಿನ್ಗೆ ಹಾಕ್ಕೊಂಡು ಸ್ಕ್ರೀನ್ಗಳು ಇವನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಅಡುಗೆ ಮನೆ ಪಾತ್ರೆಗಳಿಗೆ ಬರ್ತೀನಿ. ಇನ್ನೊಂದು ದಿನ ಎರಡು ದಿನ ಐತೆ ಅನ್ನೋ ಥರ ಈ ಕೆಲಸ ಇಟ್ಕೊಳ್ತೀನಿ. ಯಾಕೆಂದರೆ ಮತ್ತೆ ಮತ್ತೆ ಯೂಸ್ ಮಾಡ್ತಿರ್ತೀವಲ್ಲ, ಆದ್ದರಿಂದ ಈ ಕೆಲಸ ನಾನು ಲಾಸ್ಟಲ್ಲಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ನೋಡಿ, ಅವನ್ನೆಲ್ಲ ವಾಶ್ ಮಾಡ್ಕೊಂಡಿದ್ದಾಗಿದೆ, ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ಕೂಡ. ಮಧ್ಯ ಮಧ್ಯೆ ಬಂದು ಇಲ್ಲಿ ಅಡುಗೆ ಮನೆ ಕೆಲಸನೂ ಮಾಡ್ಕೊಳ್ತಾ ಇದ್ದೀವಿ. ಒಂದು ಸರ್ತಿ ಮಿಷಿನ್ ಬಟ್ಟೆ ಹಾಕೋದು, ಬರೋದು, ಮತ್ತು ಇಲ್ಲಿ ಅಡುಗೆ ಮನೆ ಪಾತ್ರೆ ತೊಳೆಯೋದು, ಈ ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಎಲ್ಲ ಕ್ಲಿಯರ್ ಮಾಡಿಕೊಂಡೆ. ಅಡುಗೆ ಮನೆಗೆ ಪ್ರತಿಯೊಂದು ಜಾಗನೂ ಕ್ಲೀನ್ ಮಾಡ್ತೀನಿ. ಪೂಜೆ ಅಂದರೆ ಹಂಗೆ ಅಲ್ವಾ, ಒಂದು ಈರುಳ್ಳಿ ಬುಟ್ಟಿಯಿಂದ ಹಿಡಿದು ನಾವು ಚಪಾತಿ ಒಣಗೋದು ಒಸೆಯೋ ಮಣೆ ಸಮೇತನೂ ಕ್ಲೀನ್ ಮಾಡಿಡ್ತೀನಿ. ನಾನು ಮಾತ್ರ ಸತ್ಯನಾರಾಯಣ ಪೂಜೆ ಅಂದರೆ ಈ ರೀತಿ ಪ್ರತಿಯೊಂದು ಜಾಗನೂ ಕ್ಲೀನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಪಾತ್ರೆಗಳು ಅತ್ತೆ ತೊಳ್ಕೊಡ್ತಿದ್ದಾರೆ, ನಾನೆಲ್ಲ ಒಣಗಾಕ್ಕೊಂಡು ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತರಿಸಿದ್ರಲ್ಲ, ಇದನ್ನೆಲ್ಲನೂ ಕೂಡ ಒಣಗಿಸ್ಕೊಂಡಿದ್ದೀನಿ. ಆದರೆ ಅವೆಲ್ಲ ವೇಸ್ಟು, ಯಾಕೆಂದರೆ ನಾವು ಈರುಳ್ಳಿ ಬೆಳ್ಳುಳ್ಳಿ ಏನು ಯೂಸೇ ಮಾಡಿಲ್ಲ ಅಡುಗೆಗೆ. ನೋಡಿ, ಅತ್ತೆ ವಾಶ್ ಮಾಡಿಕೊಟ್ಟಾಗ ನಾನು ತಂದಿಲ್ಲೆಲ್ಲ ಒಣಗಿಸ್ಕೊಳ್ತೀನಿ. ನಾನು ತೊಳಿಬೇಕಾದ್ರೆ ಪಾಪ ಅತ್ತೆ ಬಂದು ಅತ್ತೆ ಇಲ್ಲೆಲ್ಲ ಹಾಕ್ಕೊಂಡು ಹೋಗ್ತಿದ್ದಾರೆ. ನಾನು ಒಂದೊಂದು ಒಂದೊಂದು ಸೈಡೇ ಬರೋ ಥರ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಎತ್ತಬೇಕಾದ್ರೂ ಕೂಡ ಈಸಿ ಆಗಬೇಕು. ಆದ್ದರಿಂದ ಎಲ್ಲೆಲ್ಲಿ ವಸ್ತು ಅಲ್ಲಲ್ಲೇ ಹಾಕ್ಕೊಳ್ತಾ ಬರ್ತಿದ್ದೀನಿ. ತಟ್ಟೆಗಳೆಲ್ಲ ಒಂದು ಸೈಡು, ಸ್ಪೂನುಗಳೆಲ್ಲ ಒಂದು ಸೈಡು, ಆ ರೀತಿ. ಆದಷ್ಟು ನಾನು ಸ್ವಲ್ಪ ಸಿಲ್ವರು ಮತ್ತು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡ್ತೀನಿ. ಮನೆಯಲ್ಲೆಲ್ಲ ಸ್ಟೀಲು, ಗ್ಲಾಸು ಇಂಥದ್ದೇ ಇರುತ್ತೆ. ಸ್ವಲ್ಪ ಪ್ಲಾಸ್ಟಿಕ್ಕು ಮತ್ತು ಸಿಲ್ವರ್ನ ಸ್ವಲ್ಪ ತೆಗೆದಿದ್ದೀನಿ, ಇನ್ನೂ ಸ್ವಲ್ಪ ತೆಗೆಯೋದಿದೆ. ಕೆಲವೊಂದಕ್ಕೆ ಪ್ಲಾಸ್ಟಿಕ್ ಬಾಕ್ಸುಗಳಂತೂ ಬೇಕೇ ಆಗೇ ಆಗುತ್ತೆ, ಆದ್ದರಿಂದ ಕೆಲವೊಂದಕ್ಕೆ ಯೂಸ್ ಮಾಡ್ತೀನಿ ಅಷ್ಟೇ. ಅದು ತುಂಬ ದಿನ ಯೂಸ್ ಮಾಡಲ್ಲ, ಮತ್ತೆ ಮತ್ತೆ ಚೇಂಜ್ ಮಾಡ್ತಾನೆ ಇರ್ತೀನಿ ಅವನ್ನು ಕೂಡ. ಈ ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಇಂಥವಕ್ಕೆಲ್ಲ ಅವು ಹಾಕ್ಕೊಳ್ಳೇಬೇಕು, ಆದ್ದರಿಂದ ಪ್ಲಾಸ್ಟಿಕ್ ಡಬ್ಬನೇ ಹಾಕ್ಕೊಳ್ತೀನಿ. ಗ್ಲಾಸ್ ಜಾರ್ಗೆ ಹಾಕ್ಬೋದು, ಅದು ಎತ್ತಬೇಕಾದ್ರೆಲ್ಲ ಒಡೆದೋಗುತ್ತೆ ಅಂತ ಭಯ, ಆದ್ದರಿಂದ ಪ್ಲಾಸ್ಟಿಕ್ ಡಬ್ಬಗಳನ್ನ ಯೂಸ್ ಮಾಡ್ತೀನಿ ಅಷ್ಟೇ. ತುಂಬ ಇನ್ನು ಯಾವುದಕ್ಕೂ ಏನು ಅಷ್ಟೊಂದು ಯೂಸ್ ಮಾಡಲ್ಲ ಪ್ಲಾಸ್ಟಿಕ್ ನಾನು. ಹಾಗೆ ಸ್ವಲ್ಪ ನಾನ್ ಸ್ಟಿಕ್ ಇದೆ, ನಾನ್ ಸ್ಟಿಕ್ ಕೆಲವೊಂದು ಅಡುಗೆಗಳಿಗೆ ನಾನ್ ಸ್ಟಿಕ್ ಬೇಕೇ ಬೇಕು, ಆದ್ದರಿಂದ ಅವನ್ನ ಯೂಸ್ ಮಾಡ್ತೀನಿ. ಇವತ್ತಿಗೆ ಆಲ್ಮೋಸ್ಟ್ ಅಲ್ಲೂ ಅಡುಗೆ ಮನೆ ಪಾತ್ರೆ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಕ್ಲೀನಿಂಗ್ ಎಲ್ಲ ಮುಗ್ದೋಯ್ತು ಅಂತಲೇ ಅರ್ಥ. ಒಂದು ವಾರದಿಂದ ಫಸ್ಟ್ಗೆಲ್ಲ ಬೆಡ್ಶೀಟ್ ವಾಶ್ ಮಾಡಿ ಎಲ್ಲ ಎತ್ತಿಟ್ಕೊಂಡೆ. ಆದರೆ ಇಷ್ಟರಿಂದ ಚಳಿ ಇತ್ತಲ್ವ, ಅದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಬೆಡ್ಶೀಟ್ಸ್ ಯೂಸ್ ಮಾಡ್ತಾಯಿದ್ದೆ. ಅವನ್ನೆಲ್ಲ ವಾಶ್ ಮಾಡಿಬಿಟ್ಟು ನೀಟಾಗಿ ಕಬೋರ್ಡಲ್ಲಿ ಜೋಡಿಸ್ಕೊಂಡ್ಬಿಟ್ಟಿದ್ದೀನಿ. ಇನ್ಮೇಲೆಲ್ಲ ಕಾಟನ್ ಬೆಡ್ಶೀಟ್ ಯೂಸ್ ಮಾಡೋದು. ಸ್ವಲ್ಪ ಚಳಿ ಕಮ್ಮಿ ಆಯಿತು, ಹಾಗೆ ಸೆಕೆ ಅಲ್ವಾ, ಆದ್ದರಿಂದ ಕಾಟನ್ ಬೆಡ್ಶೀಟ್ಸ್ ಯೂಸ್ ಮಾಡ್ತೀನಿ. ಬೆಡ್ಶೀಟ್ಸ್ ಎಲ್ಲ ಆದಮೇಲೆ ಮನೆಯೆಲ್ಲ ಧೂಳು ಕ್ಲೀನ್ ಮಾಡಿಕೊಂಡೆ. ಧೂಳು ಕ್ಲೀನ್ ಮಾಡಿದ್ದಾದಮೇಲೆ ಪಾತ್ರೆ ತೊಳೆದಿದ್ದು ನಾನು. ಯಾಕೆಂದರೆ ಮತ್ತೆ ಧೂಳು ಕ್ಲೀನ್ ಮಾಡೋಕ್ಕೋದ್ರೆ ಮತ್ತೆ ಬಂದೆಲ್ಲ ಪಾತ್ರೆ ಸೇರಿಕೊಳ್ಳುತ್ತೆ. ಆದ್ದರಿಂದ ಫಸ್ಟ್ ಧೂಳೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಮನೆ ಒರೆಸ್ಕೊಂಡು ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಅಡುಗೆ ಮನೆಯೆಲ್ಲ ಪಾತ್ರೆ ಎಲ್ಲ ತೆಗೆದು ಹೋಗ್ಬಿಟ್ಟು ಈಗ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಪಾತ್ರೆ ಜೋಡಿಸ್ತೀನಿ.
ಹಾಗಾದ ಕಾರಣ ಈ ಅಡುಗೆ ಮನೆ ಒಂದು ಮುಗೀತು ಅಂದರೆ ಎಲ್ಲ ಮುಗೀತು ಅಂತಲೇ ಅರ್ಥ. ಹಾಗೆ ನೋಡಿ, ನಾನೆಲ್ಲ ಜೋಡಿಸಿದಾದ್ಮೇಲೆ ಮತ್ತೆ ಅತ್ತೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಮೇಲ್ಗಡೆವನ್ನೆಲ್ಲ ಒಂದಿನ ಮುಗಿಸ್ಕೊಂಡೆ, ಈ ಥರ ಅಡುಗೆ ಮನೆ ಪಾತ್ರೆಗಳನ್ನೆಲ್ಲ ಒಂದೇ ದಿನದಲ್ಲಿ ಮುಗಿಸ್ಕೊಂಡೆ. ನೋಡಿ, ಈಗ ಅತ್ತೆ ಗೊಬ್ಬರ ಹಾಕ್ತಾಯಿದ್ದಾರೆ, ನಾನಲ್ಲಿ ತೊಳ್ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಮನೆಯಲ್ಲೆಲ್ಲ ಪ್ಲಾಸ್ಟಿಕ್ ಡಬ್ಬಗಳಂದರೆ ಒಂದಿಷ್ಟೇ ಇರೋದು, ಇನ್ನೆಲ್ಲ ಆಲ್ಮೋಸ್ಟ್ ಆಲ್ ಸ್ಟೀಲೇ ಇದೆ. ಹಾಗೆ ಇಲ್ಲಿ ಆದಿತ್ಯ ಅವ್ಯ ಅಡುಗೆ ಮನೇಲಿ ಏನೋ ಮಾಡ್ತಿದ್ದಾರೆ. ಏನಪ್ಪ ಅಂದರೆ ಅತ್ತೆ ಬಂದ್ಬಿಟ್ಟು ವಾಂಗಿಬಾತ್ ಮಾಡಿದ್ದಾರೆ. ಅವಳಿಗೆ ವಾಂಗಿಬಾತ್ ಅಂದರೆ ತುಂಬ ಇಷ್ಟ ಆದಿತಿಗೆ. ಅದನ್ನೇ ಇಲ್ಲಿ ಟೇಸ್ಟ್ ಯಾವಾಗ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾಳೆ. ಅತ್ತೆ ಮೊಸರು ಬಜ್ಜಿ ಮಾಡಿದ್ದಾರೆ, ಅದಕ್ಕೆ ಮುದ್ದೆ ಮಾಡ್ಕೋಬೇಕು. ಹಾಗೆ ಬನ್ನಿ, ನಾನಿಲ್ಲಿ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಇದು ಪೂಜೆಗಿನ ಹಿಂದಿನ ದಿನದ ವ್ಲಾಗು. ನಾನು ಪೂಜೆಗೆ ರಿಟರ್ನ್ ಗಿಫ್ಟ್ ಬರುತ್ತಲ್ಲ, ಈ ಸಲ ಬ್ಲೌಸ್ ಪೀಸ್ ಕೊಟ್ಟಿಲ್ಲ, ಈ ಥರ ಬಾಕ್ಸ್ ಕೊಟ್ಬಿಡೋಣ ಅಂತ ಡಿಸೈಡ್ ಆಗಿದ್ದೀನಿ. ಬ್ಲೌಸ್ ಪೀಸು ಕೆಲವರು ಹೊಲಿಸ್ಕೊಳ್ತಾರೆ, ಕೆಲವರು ಹೊಲಿಸ್ಕೊಳ್ಳಲ್ಲ, ಆದ್ದರಿಂದ ಯಾಕೋ ಇಷ್ಟ ಆಗಿಲ್ಲ. ಸ್ವಲ್ಪ ದಿನ ಇಟ್ಕೊಳ್ತಾರಲ್ವ ಅಂತೇಳಿ ಈ ಥರ ಬಾಕ್ಸ್ ತರಿಸಿದ್ದೀನಿ. ಇಲ್ಲಿ ಯಾವ್ಯಾವ ಓಪನ್ ಮಾಡ್ತಿದ್ದಾಳೆ ನೋಡಿ, ಈ ಸೈಜಿನ ಬಾಕ್ಸ್ ತರಿಸಿದ್ದೀನಿ. ಚೆನ್ನಾಗಿತ್ತು ಬಾಕ್ಸುಗಳನ್ನು. ಹಾಗೆಯೇ ಊಟಕ್ಕೆ ಆ ರೋಲ್ ಬರುತ್ತಲ್ಲ ಅದು, ಹಾಗೆ ಭಟ್ರಿಗೆ, ಪೂಜಾರಿಗೆ, ಇವ್ರಿಗೆಲ್ಲರಿಗೂ ಎಲ್ಲ ಡಿವೈಡ್ ಮಾಡಿ ಇಡಬೇಕಲ್ಲ, ಅವನ್ನೆಲ್ಲ ಒಂದು ವಾರದಿಂದ ಅತ್ತೆ ನಾನು ಸೇರ್ಕೊಂಡು ಎಲ್ಲನೂ ಜೋಡಿಸಿಟ್ಟಿದ್ವಿ. ಒಂದು ವಸ್ತು ಬಿಡ್ದಂಗೆ ಆ ಕಡೆ ಈ ಕಡೆ ಎಲ್ಲ ಒಂದೊಂದು ಚೀಲಕ್ಕೆ ಹಾಕ್ಕೊಂತ ಬಂದ್ವಿ. ಏನೇನು ಸಿಗುತ್ತೋ ಅದೆಲ್ಲನೂ, ಅಂದರೆ ಅವರು ಲೀಸ್ಟ್ ಕೊಟ್ಟಿದ್ರಲ್ಲ, ಆ ಲೀಸ್ಟ್ ಪ್ರಕಾರನೇ ಎಲ್ಲನೂ ಇಟ್ಬಿಟ್ಟಿದ್ವಿ. ಆದ್ದರಿಂದ ಅವ್ರಿಗೆ ತುಂಬಾ ಈಸಿ ಆಯಿತು. ಹಾಗೆ ಇವಾಗ ಪೂಜೆ ಸಾಮಾನುಗಳೆಲ್ಲ ತೊಳ್ಕೊಬೇಕು, ಅವನ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ದೀಪಗಳು, ಹಾಗೆ 9 ಚೊಂಬು ಬೇಕು ಅವ್ರಿಗೆ, ಮಂಗಳಾರತಿ ತಟ್ಟೆ, ಈ ಥರದ್ದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅಲ್ಲಿ ಇಟ್ಕೊಂಡು ತೊಳಿಬೇಕು ಅವೆಲ್ಲ. ಹಾಗೆಯೇ ಊಟಕ್ಕೆ ನೀರು, ಗ್ಲಾಸಸ್ಸು ಎಲ್ಲ ತರಿಸಿದ್ದಾಯಿತು, ಅವನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅಷ್ಟರೊಳಗಡೆ ಪಾತ್ರೆಗಳೆಲ್ಲ ಬಂದವು, ಅವನ್ನೆಲ್ಲ ತೊಳೆದ್ಬಿಟ್ಟು ನೋಡಿ ಗೊಬ್ಬರ ಹಾಕ್ಕೊಂಡಿದ್ದೀನಿ. ಇಲ್ಲಿ ಪ್ರತಿಯೊಂದು ಪಾತ್ರೆನೂ ತೊಳ್ಕೊಂಡೆ ನಾನು, ಯಾಕೆಂದರೆ ಯಾರ್ಯಾರು ಯೂಸ್ ಮಾಡಿರ್ತಾರೋ ಗೊತ್ತಿಲ್ಲ ಅಲ್ವಾ, ಆದ್ದರಿಂದ ಪ್ರತಿಯೊಂದು ಪಾತ್ರೆನೂ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಚೇರು, ಇದನ್ನು ಟೇಬಲ್ಸ್ ಎಲ್ಲ ಬಂದು ಆ ಟೇಬಲ್ಸ್ ಸಮೇತ ತೊಳೆದಿಟ್ಬಿಟ್ಟಿದ್ದೀನಿ ನಾನು. ನಾನೊಬ್ಬಳೇ ಅಲ್ಲ, ನಾನು, ಅತ್ತೆ, ಪದ್ಮ, ಸುಜಾತ ಇವರೆಲ್ಲ ಬಂದರು. ಅವರೆಲ್ಲ ಬಂದು ತೊಳ್ಕೊಟ್ಬಿಟ್ರು. ಬೇಗನೆ ಆಗೋಯ್ತು, ಗೊತ್ತೇ ಆಗಿಲ್ಲ ಇಷ್ಟೆಲ್ಲ ಕೆಲಸ ಮಾಡಿದ್ವಾ ಅಂತ. ಸಂಜೆ ಮೇಲೆ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿರೋ ರಿಲೇಷನ್ ಕೂಡ ಬಂದಿದೆ, ತೋರಿಸ್ತೀನಿ ನಿಮಗೆ. ಇವರು ಭಟ್ರು, ಇವರು ಬಂದು ಮಾವನ ಶಿಷ್ಯರು ಮಂಜುನಾಥ್ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ರು. ನಮಗಂತೂ ತುಂಬಾ ಇಷ್ಟ ಆಯಿತು. ಯಾವುದೇ ಒಂದು ಐಟಮ್ಗೂ ಒಂದು ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಆದರೆ ಎಷ್ಟು ಟೇಸ್ಟಾಗಿ ಮಾಡಿದ್ರು ಗೊತ್ತಾ. ಪೂಜೆಗೆ ಈರುಳ್ಳಿ ಬೆಳ್ಳುಳ್ಳಿ ಬೇಡ ಅಂತೇಳ್ಬಿಟ್ಟು ಅವರೇ ಡಿಸೈಡ್ ಆದರು. ಅಡುಗೆ ಮಾತ್ರ ಸಖತ್ತಾಗಿ ಮಾಡಿದರು. ಹಾಗೆ ಇವರು ನಂಜಮ್ಮಕ್ಕ, ನಮಗೆ ಅಕ್ಕ ಆಗಬೇಕು, ಅಂದರೆ ಮಾವನ ಅಣ್ಣನ ಸೊಸೆಯವರು.
ಹಾಗೆ ಅಲ್ಲಿ ಕುತ್ಕೊಂಡಿರೋದು ಡ್ಯಾಡಿ, ಇವರು ಭಟ್ರು ಹೆಲ್ಪರು ಕಟ್ ಮಾಡ್ತಾರಲ್ಲ ನೋಡಿ. ಅಮ್ಮ ಅಪ್ಪನೂ ಬಂದರು. ಅಮ್ಮನ ಕೆಲಸ ಎಲ್ಲ ಹೂವಿನ ಕೆಲಸ. ಅಮ್ಮನೇ ಹೂವು ತೊಗೊಬಂದು ಎಲ್ಲ ಅಮ್ಮ ಕಟ್ಕೊಳ್ತಿದ್ದಾರೆ, ಮಾವ ಮಾತಾಡ್ತಿದ್ದಾರೆ ಅಮ್ಮನ ಜೊತೆ. ಹಾಗೆ ಇವರು ಅಂಕಲ್, ನಿಮಗೆ ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ ಆಂಟಿ ಬಗ್ಗೆ. ಇವರು ಶಾರದಾ ಆಂಟಿ, ಅವರು ಶೈಲಕ್ಕ, ಅಂದರೆ ರಘುವರ ಅತ್ತೆ ಮಾವ ಅವರು. ಹಾಗೆ ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಅಷ್ಟರೊಳಗಡೆ ಬಾಳೆಹಣ್ಣು ಎಲ್ಲ ತೊಗೊಬಂದರು, ಅವನ್ನೆಲ್ಲ ಇಟ್ಟಿದ್ದೀನಿ ಇಲ್ಲಿ. ಪಾತ್ರೆಗಳು ತಟ್ಟೆಗಳು ಎಲ್ಲನೂ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಅಷ್ಟರೊಳಗಡೆ ಇಲ್ಲಿ ದೀಪ ಅಂಟಿಸ್ಕೊಂಡ್ರು, ಸಾರಿ ಸ್ಟವ್ ಅಂಟಿಸ್ಕೊಂಡ್ರು. ಅದನ್ನು ನೋಡ್ಸೋಣ ಅಂತ ಬಂದೆ. ನಾನು ಬೆಳಗ್ಗೆ ತುಂಬ ವೀಡಿಯೋಸ್ ಮಾಡಿಲ್ಲ, ಆದರೆ ಮಾಡಿರೋವನ್ನು ಕೂಡ ನಾಳೆ ತೋರಿಸ್ತೀನಿ. ಇಲ್ಲಿ ಅಕ್ಕ ಬಂದು ಹೆಲ್ಪ್ ಮಾಡ್ತಿದ್ದಾರೆ ಭಟ್ರಿಗೆ. ಅಂದರೆ ನೈಟ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡ್ತಾರೆ ಇವರು, ಆದ್ದರಿಂದ ತುಂಬಾ ಈಸಿ ಆಯಿತು ಅವ್ರಿಗೆ. ನಾವು ಹೇಳಿದ ಸ್ವಲ್ಪ ಐಟಮ್ಸು ಅವರಂತೂ ತುಂಬಾ ಐಟಮ್ಸ್ ಮಾಡಿಕೊಟ್ಬಿಟ್ರು, ತುಂಬಾ ಇಷ್ಟ ಆದರು. ನಾನಿಲ್ಲಿ ಮಿಷಿನ್ಗೆ ಹೋಗಬೇಕು. ಪಾವನಿ ವೀಡಿಯೋ ಮಾಡ್ತಿದ್ದಾಳೆ. ಅಂದರೆ ಅವರು ಸಾಂಬಾರು ಪೌಡ್ರು ಎಲ್ಲನೂ ಇಲ್ಲೇ ರೆಡಿ ಮಾಡಿಕೊಂಡ್ರು, ಪುಳಿಯೋಗರೆ ಪೌಡ್ರೆಲ್ಲ. ಅದನ್ನು ಹೋಗಿ ಮಿಷಿನ್ಗೆ ಆಡಿಸ್ಕೊಂಬನ್ರಿ ಅಂದರು, ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಶೈಲಕ್ಕ ಇವರು ಅಂದರೆ ಅತ್ತೆ ಇದ್ದಾರಲ್ಲ, ಅವ್ರ ಅಣ್ಣನ ಮಗಳು ಇವರು. ನನಗೆ ಅತ್ತೆ ಕಡೆ ರಿಲೇಷನಲ್ಲಿ ಶೈಲಕ್ಕ ಮತ್ತು ಶಾರದಾ ಆಂಟಿ ತುಂಬಾ ಇಷ್ಟ. ಶಾರದಾ ಆಂಟಿ ಮನೆಯಲ್ಲಂತೂ ನಾನು ಹೆಂಗೆ ನಮ್ಮ ಮನೆಯಲ್ಲಿ ಇರ್ತೀನೋ ಅದೇ ರೀತಿ ಇರ್ತೀನಿ, ಅಷ್ಟು ಕ್ಲೋಸ್ ಆಗಿರ್ತಾರೆ. ಹಾಗೆ ಕೆಲವೊಂದು ಅಡುಗೆಗಳೆಲ್ಲ ಆಂಟಿನೇ ಹೇಳ್ಕೊಟ್ಟಿದ್ದಾರೆ. ಹಾಗೆ ನಾನು ಸೀರೆ ಕುಚ್ಚು ಕಟ್ಟೋದು, ಬಳೆಗೆ ಡಿಸೈನ್ ಮಾಡೋದು ಇವೆಲ್ಲನೂ ಕೂಡ ನನಗೆ ಶಾರದಾ ಆಂಟಿ ಹೇಳ್ಕೊಟ್ಟಿರೋದು. ಹಾಗೆ ಪಾವನಿ ಮತ್ತು ಅದಿತಿ ಪ್ರೆಗ್ನೆಂಟಲ್ಲಿ ಅಲ್ಲೇ ಹೋಗಿ 3-4 ತಿಂಗಳು ಆರಾಮಾಗಿದ್ದು ಕೆಲಸಗಳು ಅವು ಇವು ಎಲ್ಲ ಕಲ್ತ್ಕೊಂಡು ಬಂದಿದ್ದೆ ನಾನು. ಫ್ರೀ ಟೈಮ್ ಇತ್ತಲ್ಲ, ಆದ್ದರಿಂದ ಭಟ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾಯಿತು, ತರಕಾರಿ ಅವು ಇವು ಎಲ್ಲ ಬಿಡಿಸ್ಕೊಟ್ರು. ಆಮೇಲೆ ಈಗ ಹೂವು ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದರೆ ಅಕ್ಕ ಆಗಲಿ, ನಂಜಮ್ಮಕ್ಕ ಆಗಲಿ, ಮತ್ತು ಶಾರದಾ ಆಂಟಿ ಆಗಲಿ, ಅತ್ತೆ, ಅಮ್ಮ ಇವ್ರು ಇಷ್ಟು ಜನ ಇದ್ದರೆ ಸಾಕು, ಎಲ್ಲ ಕೆಲಸಗಳು ಆಟೋಮೆಟಿಕ್ಕಾಗಿ ಆಗೋಗ್ತಾ ಇರುತ್ತೆ. ಈ ಥರ ಬೇರೆಯವ್ರ ಮನೆಗೆ ಬಂದಿದ್ದೀನಪ್ಪ ಕೆಲಸ ಮಾಡಬಾರ್ದು ಅನ್ನೋ ಒಂದು ಯೋಚನೆನೇ ಇಲ್ಲ. ಆದ್ದರಿಂದ ಇವರಂದರೆ ಎಲ್ಲರೂ ಅಂದರೆ ನಂಗೆ ತುಂಬಾ ಇಷ್ಟ. ನೋಡಿ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ರು, ಬೇಗ ಮಲಗಿಬಿಟ್ವಿ. ಬೆಳಗ್ಗೆ ಎದ್ದಿದ್ದೀವಿ ಇವತ್ತು, ಏಕೆಂದರೆ ಪ್ರತಿಯೊಂದು ಮನೆಯೂ ಮತ್ತೆ ಒರೆಸ್ಕೊಂಬರ್ಬೇಕು ಬೆಳಗ್ಗೆ ದೇವ್ರನ್ನ ಕೂರಿಸೋದ್ರಿಂದ. ಅದಕ್ಕೆ ಇಲ್ಲಿ ಅವ್ರವ್ರ ಕೆಲಸಗಳು ಅವ್ರವ್ರು ಮಾಡಿಬಿಟ್ಟು ಒಬ್ರು ಕಸ ಗುಡಿಸೋದು, ಮನೆ ಒರೆಸೋದು ಎಲ್ಲ ಮಾಡ್ತಿದ್ದಾರೆ ಬೆಳಗ್ಗೆ 4 ಗಂಟೆಗೆ ಎದ್ದು. ಆದ್ದರಿಂದ ಬೇಗನೆ ಹೋಗಿ ಹಾಲು ತೊಗೊಬಂದು ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಇವತ್ತಿನ ಪೂಜೆ ವ್ಲಾಗೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.